Praise the Lord. ಇಂದಿನ ವಾಚನದ ಧ್ಯಾನಕ್ಕೆ ತಮಗೆಲ್ಲರಿಗೂ ಸ್ವಾಗತ. ಆದರೂ ನಿಮ್ಮ ತಲೆಗೂದಲೊಂದು ನಾಶವಾಗುವುದಿಲ್ಲ, ಸೈರಣೆಯಿಂದಿರಿ, ಸಂರಕ್ಷಣೆಯನ್ನು ಪಡೆಯುವಿರಿ. ಪ್ರಿಯರೇ, ಇಂದಿನ ಶುಭ ಸಂದೇಶದಲ್ಲಿ ಯೇಸು ತನ್ನ ಶಿಷ್ಯರಿಗೆ ಅವರು ಯೇಸುವಿನ ನಿಮಿತ್ತ ಎದುರಿಸುವ ಸವಾಲುಗಳ ಕುರಿತಾಗಿ ಎಚ್ಚರಿಸುತ್ತಾರೆ. ಅಧಿಕಾರಿಗಳಿಂದ ಬಂಧಿಸಲ್ಪಟ್ಟು ಪೀಡಿಸಲ್ಪಡುವರು, ತಮ್ಮ ಸ್ವಂತ ಕುಟುಂಬದ ಸದಸ್ಯರು, ಸ್ನೇಹಿತರಿಂದ ದ್ರೋಹಕ್ಕೆ ಒಳಗಾಗುವರು. ಆದರೂ ಧೈರ್ಯವಾಗಿರಲು ಯೇಸು ಅಂದು ತಮ್ಮ ಶಿಷ್ಯರಿಗೆ, ಇಂದು ಶುಭ ಸಂದೇಶ ಸೇವೆ ಮಾಡುವ ಪ್ರತಿಯೊಬ್ಬರಿಗೂ ಧೈರ್ಯದ ನುಡಿಗಳಿಂದ ಇವತ್ತು ತುಂಬುತ್ತಾರೆ. ಪ್ರಿಯರೇ, ನಮಗೆ ಈ ಸವಾಲುಗಳನ್ನು ಎದುರಿಸಲು ನಮ್ಮಲ್ಲಿ ಶಕ್ತಿ, ಬಲ, ಧೈರ್ಯ, ಜ್ಞಾನ ಇಲ್ಲ ಎಂದು ತಿಳಿದ ದೇವರು ನಮಗೆ ಅವರ ಪರಿಶುದ್ಧಾತ್ಮರನ್ನು ಕರುಣಿಸಿದ್ದಾರೆ. ಈ ಸವಾಲುಗಳು ಎದುರು ಖಂಡಿತ ಬರುತ್ತೆ. ಇದನ್ನು ಎದುರಿಸಲು ನಮಗೆ ಬೇಕಾಗಿರುವ ಶಕ್ತಿ ದೇವರ ಶಕ್ತಿ, ಪರಿಶುದ್ಧಾತ್ಮರು ಇವತ್ತು ನಮ್ಮೊಬ್ಬೊಬ್ಬರಲ್ಲಿ, ವಿಶ್ವಾಸಿಸುವ ಪ್ರತಿಯೊಬ್ಬ ವಿಶ್ವಾಸಿಯಲ್ಲಿ, ಯೇಸುವಿನ ಶಿಷ್ಯರಲ್ಲಿ ಇದೆ. ಪ್ರಿಯರೇ, ಪರಿಶುದ್ಧಾತ್ಮರು ಇದ್ದಾರೆ. ಆದರೆ ಇವತ್ತು ನಾವು ಆ ಪರಿಶುದ್ಧಾತ್ಮರನ್ನು ನೋಯಿಸದೆ, ಕುಂದಿಸದೆ ಜೀವಿಸುವಾಗ ಮಾತ್ರ ನಾವು ಈ ಎಲ್ಲ ಸವಾಲುಗಳನ್ನು ಎದುರಿಸಲು ಶಕ್ತರಾಗಿರುತ್ತೇವೆ. ಇಲ್ಲವಾದರೆ ಖಂಡಿತ ನಮ್ಮಲ್ಲಿ ಬಲ, ಶಕ್ತಿ ಇರೋದಿಲ್ಲ. ಯೇಸುಗಾಗಿ, ಶುಭ ಸಂದೇಶಕ್ಕಾಗಿ ಬರುವ ಕಷ್ಟ, ಹಿಂಸೆ, ಸವಾಲುಗಳನ್ನು ಎದುರಿಸಲು ನಾವು ಯಾವಾಗಲೂ ಸಿದ್ಧರಿರಬೇಕು. ನಾವು ಹೆದರಬೇಕಾಗಿಲ್ಲ ಅಂತ ಯೇಸು ಸ್ವಾಮಿಯಲ್ಲಿ ಹೇಳ್ತಾರೆ. ಯಾಕಂತ ಹೇಳಿದರೆ ನಮ್ಮ ಯುದ್ಧ ಮನುಷ್ಯರ ವಿರುದ್ಧವಲ್ಲ, ದಿಗಂತದಲ್ಲಿರುವ ಅಧಿಕಾರಿಗಳ ಅಧಿಪತ್ಯಗಳ ವಿರುದ್ಧವಾಗಿದೆ. ಅದಕ್ಕಾಗಿ ನಾವು ಯೇಸು ಕ್ರಿಸ್ತರ ಅನ್ಯೋನ್ಯತೆಯಲ್ಲಿದ್ದು ಸಕಲ ಶಸ್ತ್ರಾಸ್ತ್ರಗಳನ್ನು ಧರಿಸಿ ಎಚ್ಚರವಾಗಿದ್ದರೆ ಸಾಕಾಗುತ್ತೆ. ಪ್ರಿಯರೇ, ನಮಗೆ ಬರುವ ಸಂಕಟಗಳು ಅದು ಸ್ವಂತ ಕುಟುಂಬದಿಂದಿರಬಹುದು, ಅಥವಾ ಸಂಬಂಧಿಕರಿಂದ ಇರ್ಬೋದು, ಅಥವಾ ಸಭೆಯಿಂದ, ಅಥವಾ ಅನ್ಯರಿಂದ ಇರ್ಬೋದು. ಆದರೆ ನಾವು ಅವರ ಜೊತೆಗೆ ಪ್ರೀತಿಯಿಂದ, ತಾಳ್ಮೆಯಿಂದ, ಸಹನೆಯಿಂದ ಯೇಸು ನುಡಿದ ಮತ್ತು ನಡೆದ ಮಾರ್ಗದಲ್ಲೇ ನಡೆಯುವವರಾಗಬೇಕು. ಇಂದು ಯೇಸು ನಮ್ಮೆಲ್ಲರಿಗೂ ಸದಾ ಧೈರ್ಯದಿಂದಿರಲು ಮತ್ತು ಸೈರಣೆಯಿಂದಿರಲು ಸಲಹೆ ಕೊಡ್ತಾರೆ. ಯಾಕಂತೇಳಿದರೆ ಅವರು ಇಮ್ಯಾನ್ಯುವೆಲ್ ದೇವರಾಗಿ ನಮ್ಮ ಜೊತೆ ಇರುವವರಾಗಿದ್ದಾರೆ. ನಮ್ಮ ಸಂರಕ್ಷಣೆ ಯೇಸು ಆಗಿದ್ದಾರೆ. ನಮ್ಮ ಆತ್ಮದ ಸಂರಕ್ಷಣೆ ಅವರೇ ಆಗಿದ್ದಾರೆ. ಅವರೇ ಸ್ವತಃ ಎಲ್ಲ ರೀತಿಯಲ್ಲಿ ಕಷ್ಟ, ನಷ್ಟ, ಪ್ರಾಣಹಾನಿಗೆ ಒಳಗಾಗಿ ಜಯಗಳಿಸಿದ್ದರಿಂದ ನಮ್ಮ ದೌರ್ವ ದೌರ್ಬಲ್ಯದಲ್ಲಿ ಕೂಡ ಅವರು ನೆರವು ನೀಡುವವರಾಗಿದ್ದಾರೆ. ನಮಗೆ ಸಮಯೋಚಿತ ಸಹಾಯ, ನಮಗೆ ಬೇಕಾದ ಜ್ಞಾನ, ಶಕ್ತಿ, ಧೈರ್ಯ, ವಾಕ್ಚಾತುರ್ಯ ಎಲ್ಲವನ್ನು ನಮಗೆ ನೀಡುವವರಾಗಿದ್ದಾರೆ. ನಮ್ಮ ಗುರಿ ಮಾತ್ರ ನಿತ್ಯ ಜೀವದೆಡೆಗೆ ಇರಬೇಕು. ನಾವು ಸ್ವರ್ಗದ ರಾಯಭಾರಿಗಳಾಗಿ ಕಾರ್ಯವನ್ನು ನಿರ್ವಹಿಸುವವರಾಗಿರಬೇಕು. ಪ್ರಿಯರೇ, ಯೇಸು ಶಿಷ್ಯರಾದ ನನ್ನ ನಿಮ್ಮ ಜವಾಬ್ದಾರಿ ಇತರರನ್ನು ಮೆಚ್ಚಿಸೋದಲ್ಲ, ಕ್ರಿಸ್ತ ಯೇಸುವಿಗೆ ಸಾಕ್ಷಿಯಾಗೋದೇ ಆಗಿದೆ. ಇದಕ್ಕಾಗಿ ನಾವು ಧೈರ್ಯದಿಂದ ಶುಭ ಸಂದೇಶವನ್ನು ನಮಗೆ ಸಿಗುವ ಅವಕಾಶಗಳನ್ನು ವಿನಿಯೋಗಿಸಿ ಉಪಯೋಗಿಸಿ ಸಾರುವವರಾಗೋಣ. ಆಮೇನ್. Praise the Lord.